ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶಿವಮೊಗ್ಗದ ಮಹಾಸಭಾ ಗಣಪತಿಯ ವಿಡಿಯೋ ಇರುತ್ತೆ, ಮತ್ತು ನನ್ನ ಫ್ರೆಂಡ್ ಬಂದಿರೋ ಅಂಥ ವ್ಲಾಗ್ ಆಗಿರುತ್ತೆ, ನೋಡೋಣ ಬನ್ನಿ.
ಯಾರದು? ಓಯ್ ಯಶ್ವಿಕ್, ಯಶ್ವಿಕ್, ಯಾರದು? ಇಟ್ಕೋ, ಬೆಳ್ಳಿಟ್ಕೋ, ಇಟ್ಕೋ, ಇಟ್ಕೋ, ಬೇಗ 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 ಹಿಡಿಬೇಕು, ಬೇಗ ಹಿಡಿಬೇಕು, ಇಟ್ಕೋಬೇಕು ಬೇಗ. ಎದಳಿ ಮೇಲೆ, ಎದಳಿ. ವಾ ವಾ, ಅಷ್ಟು ಬೇಗ ಹೇಳದ, ಅಷ್ಟು ಬೇಗ. ಹಾಂ, ಮುಂದೆ ಮುಂದೆ, ಹಾಂ, ಗೋ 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 ಗೋ. ಇಲ್ಲಿ ಇಲ್ಲಿ ಈ ಕಡೆ ನೋಡು, ಇಲ್ಲಿ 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 ಯಶ್ವಿಕ್. ಹಾಂ, ಕಳ, ಏ ಕಳ. ಹ್ಞೂ, ಅಯ್ಯಪ್ಪ, ಓಡ್ತಾನೆ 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 ಚಿಕ್ಕಿ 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 ಚಿಕ್ಕಿ. ಅಲ್ಲಲ್ಲೂ ಹೊಟ್ಟೆ ಹೊಟ್ಟೆ, tummy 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 tummy. ಹ್ಞೂ, ಟಮ್ಮಿ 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 ಎಲ್ಲ ತೋರಿಸ್ತಾ ಇತ್ತು. Tummy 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 tummy. ಏನಿದು ಏನಿದು? ಎಲ್ಲಿ ಎಲ್ಲಿ ಆರುಷ್ ಅಣ್ಣ ಎಲ್ಲಿ? ಕರಿ ಆರುಷ್ ಅಂತ. ಆರುಷ್ ಎಲ್ಲಿ? ಯವ್ವ ಯವ್ವ ಯವ್ವ, ಸಾರಿ ಮಗ್ನೆ, sorry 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 sorry. Hi hi hi. ಆರದು ಆರದು. Hi hi ಮಾಡು, ಹಾಯ್ ಮಾಡು, ಹಾಯ್ ಮಾಡು ಹಿಂಗೆ. ಕಳ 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 ಕಳ. ಈ ಟೋಪಿ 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 ಬೇಕಾ ಟೋಪಿ? ಅಯ್ಯಯ್ಯೋ, ಟೋಪಿ ಬೇಕಾ ಟೋಪಿ? ಟೋಪಿ ಬೇಕಾ ಟೋಪಿ? ಟೋಪಿ ಬೇಕಾ ಟೋಪಿ?
ಟೋಪಿ ಟೋಪಿ
ಹಲೋ
ಟೋಪಿ ಟೋಪಿ ಅಯ್ಯೋ ಟೋಪಿ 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 ಹಾಯ್ ಹಾಯ್ ಹಾಯ್.
ಹಲೋ ಹಾ ಹೇಳು.
ಓ ಯೋಚನೆ ಮಾಡ್ತಿದ್ದೀರಲ್ಲ ಮಿಸ್ಟರ್ ಮಿಸ್ಟರ್ ಯಶ್ವಿಕ್ ಯಶ್ವಿಕ್ ಕೊರಲ್ಲ ಕೊರಲ್ಲ ಕೊರಲ್ಲ.
ಹಲೋ
ಏನೋ ಯೋಚನೆ ಮಾಡ್ತಿದ್ದೀರಲ್ಲ, ಏನು ಯೋಚನೆ ಮಾಡ್ತಿದ್ದೀರಾ?
ಏನು
ಹಾಂ, ಅಮ್ಮ ಲಾಲು ಬೇರೆ ಕುಡಿಸ್ತಾ ಇಲ್ಲ, ಅಮ್ಮ ಲಾಲು ಕುಡಿಸ್ತಾ ಇಲ್ಲ. ಏನು ಮಾರೋದಪ್ಪ, ಏನು ಮಾರೋದಪ್ಪ, ಏನು ಮಾರೋದಪ್ಪ?
ಎಲ್ಲಿ
ಹ್ಞೂ
ಮತ್ತೆ ಒಳಗೆ ಮತ್ತೆ ಕೂತ್ಕೊಂತಾರೆ, ಹೊರಗೆ ಕೂತ್ಕೊಂತಾರೆ.
ಏನು ಮಾರೋದಪ್ಪ,
ಮುಗ್ಲ
ಏನು ಮಾರೋದಪ್ಪ? ಅಮ್ಮ ಲಾಲು ಬೇರೆ ಕುಡಿಸ್ತಾ ಇಲ್ಲ. ಹ್ಞೂ no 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 no.
ಹೋಗು. ಹ್ಮ್
ಅಯ್ಯೋ, ಕಾಲೆಲ್ಲ ಮುಟ್ಬಾರ್ದು ಕಂದ, ಕಾಲೆಲ್ಲ ಮುಟ್ಬಾರ್ದು, ಕಾಲೆಲ್ಲ ಮುಟ್ಬಾರ್ದು ನೀವು. ಟಿಸ್ಕು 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 ಟಿಸ್ಕು.
ಏನಂದ್ರೆ
ಟೋಪಿ ಎಲ್ಲ ಹೋಗಿತ್ತೆ.
ಹ್ಮ್ ಬಿಡಪ್ಪ ಹೋಗ್ಲಿ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಯಶ್ವಿಕ್ ಯಶ್ವಿಕ್ ಹಾಯ್ ಮಾಡು, ಹಾಯ್ ಮಾಡು.
ಅಲ್ಲಿ ಮಾತಾಡ್ತಿರೋದು ಕೇಳಿಸ್ತೈತೆ. ಗೊತ್ತಾಯ್ತು ಮತ್ತೆ.
ಒಂದು ಹಾಡು ಹೇಳು, ಹಾಡು ಹೇಳು, ಹಾಡು ಹೇಳು. ಗಣೇಶ ಗಣೇಶ ಗಣಪತಿ ಗಣಪತಿ ಗಣಪತಿ. ಕಟ್ಟಾಕ್ತೀನಿ ಕಟ್ಟಾಕ್ತೀನಿ ಕಟ್ಟಾಕ್ತೀನಿ, ಬಿಡಲ್ಲ, ಕೈ ಬಿಡಲ್ಲ, ಬಿಡಲ್ಲ, ಕೈ ಬಿಡಲ್ಲ. ಕಚ್ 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 ಕಚ್. ಬಾಯ್ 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 ಓಪನ್ ಮಾಡ್ತೀಯಾ, ಬಾಯ್ ಓಪನ್ ಮಾಡ್ತೀಯಾ, ಬಾಯ್ ಬಾಯ್. ಏನು ಬೇಕು, ಏನು ಬೇಕು? ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಟೋಪಿ ಎಲ್ಲ ಹೋಯ್ತಲ್ಲ, ಟೋಪಿ ಎಲ್ಲ ಹೋಯ್ತಲ್ಲ. ಮುಂದೆ ಕರ್ಕಲ್ ಕಾಣಿಸ್ತೀನಿ ನಾನು. ನಿನ್ನ ಕಲರ್ ನನಗೆ ಕೊಡು, ನಿನ್ನ ಕಲರ್ ನನಗೆ ಕೊಡು, ನಿನ್ನ ಕಲರ್ ನನಗೆ ಕೊಡು, ನಿನ್ನ ಕಲರ್ ನನಗೆ ಕೊಡು, ನಿನ್ನ ಕಲರು ನನಗೆ ಕೊಡು, ನನಗೆ ಕೊಡು, ನನಗೆ ಕೊಡು. ನಡೀತ್ಯಾ? ನಡಿ ನಡಿ.
ಹ್ಞೂ ಹ್ಞೂ ವಾಪಸ್ ಕುತ್ಕೋ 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 ಕುತ್ಕೋ. ಟಮ್ಮಿ ಟಮ್ಮಿ ಟಮ್ಮಿ. ಎತ್ಕೋ ಟೋಪಿ, ಎತ್ಕೋ ಎತ್ಕೋ ಟೋಪಿ, ಎತ್ಕೋ ಎತ್ಕೋ ಎತ್ಕೋ. ವಾವ್, ಬಿಡು ಬಿಡು, ಮತ್ತೆ ಬಿಡು, ಮತ್ತೆ ಬಿಡು. ಹಾಂ ಹಾಂ, ಎತ್ಕೋ ಟೋಪಿ, ಎತ್ಕೋ ಟೋಪಿ, ಎತ್ಕೋ ಟೋಪಿ ಟೋಪಿ. ಹಾಂ, ಎತ್ಕೋ ಎತ್ಕೋ. ಮತ್ತೆ ಹ್ಞೂ ಹಾಂ, ಟೋಪಿ ಎತ್ಕೋ, ಟೋಪಿ ಎತ್ಕೋ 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 ಟೋಪಿ ಎತ್ಕೊಳ್ಳೋ. ಬೋ ಅಪ್ಪ ಅಪ್ಪ ಹಂಗೈ ಹಿಂಗೈ ಮಾಡಿರ್ತೀನಿ ಈಗ ನೋಡು. ನಿಮ್ಮ ಮಾಮ ಬಂದರೆ, ನಿಮ್ಮ ಮಾಮ ಬಂದರೆ ಅಣ್ಣ ಬರ್ತಿದ್ದಾರಂತ. ಹಾಂ, ಕಣ್ ಕಾಣಿಸ್ತೈತಾ? ಹಾಂ, ನಿಂತ್ಕೊ ನಿಂತ್ಕೊಳ.
ಅವನಿಗೆ ಆ ಕಾಲು ಸಾಕು ಸಾಕ್ಬಿಟ್ರು.
ಅಪರೂಪಕ್ಕೆ ಬಂದಿದ್ಲು ಅವಳು. ಯಾವಾಗ ಕ್ಯಾರಿ ಇದ್ದಾಗ ಬಂದಿದ್ದು ನಮ್ಮ ಮನೆಗೆ. ಆಮೇಲೆ ಪಾಪುಗೆ ಏಳು ತಿಂಗಳಾದಮೇಲೆ ಬಂದಿರೋದು. ಹಾಗಾಗಿ ಅವಳು ಪರ್ಮಿಷನ್ ತೊಗೊಂಡು ಪಾಪು ವೀಡಿಯೋ ಮಾಡಿದೆ. ಫಸ್ಟ್ ಅವಳಿಗೆ ಕೇಳಿ ವೀಡಿಯೋ ಮಾಡ್ಬೋದಾ ಮಾಡ್ಕೋಬೋದಾ ಅಂತ ಕೇಳಿ ಆಮೇಲೆ ಅವಳು ಪರ್ಮಿಷನ್ ತೊಗೊಂಡು ವೀಡಿಯೋ ಮಾಡಿದ್ದು. ವೀಡಿಯೋ ಮಾಡ್ಕೊಂಡು ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು ಡ್ಯೂಟಿಯಿಂದ. ಹಾಗೆ ನಮ್ಮ ಶಿವಮೊಗ್ಗದಲ್ಲಿ ಗಣಪತಿ ಮಹಾಸಭಾ ಗಣಪತಿ ಇಟ್ಟಿರೋದ್ರಿಂದ ನಾವು ಅದು ಡೆಕೋರೇಷನ್ ಮಾಡಿರ್ತಾರೆ ಪ್ರತಿ ವರ್ಷವೂ.
ಮಾಡ್ತಾ ಇದ್ದೀನಿ. ಹಾಯ್ ಮಾಡು, ಹಾಯ್ ಮಾಡು ಪಾಪ, ಹಾಯ್. ಒಂದು ಕಿಸಿ ಕೊಡು
ತುಂಬಾ ನಮ್ಮ ಶಿವಮೊಗ್ಗದ ಮಹಾಗಣಪತಿ ಅಂದರೆ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ.
ಸಾಕು.
ಅದು ವರ್ಷ ವರ್ಷ ಏನಾದರೂ ಒಂದು ಸ್ಪೆಷಲ್ ಕಾನ್ಸೆಪ್ಟ್ ಇಟ್ಕೊಂಡು ಡೆಕೋರೇಟ್ ಮಾಡಿ ಮಾಡಿರ್ತಾರೆ. ಹಾಗೆ ಈ ವರ್ಷವೂ ಸಮುದ್ರ ಮಂಥನ ಮಾಡಿದರು. ಅದನ್ನು ನೋಡ್ಕೊಂಬರೋಣ. ನಾವು ಹೋದಾಗಿನ್ನೂ ಅಷ್ಟಾಗಿ ಇನ್ನೂ ಡೆಕೋರೇಷನ್ ಮಾಡಿರಲಿಲ್ಲ, ಅವತ್ತೇ ಫಸ್ಟ್ ಡೇ ಹಾಕಿದ್ದಿದ್ದು. ಹಾಗಾಗಿ ಹೋಗಿ ನೋಡ್ಕೊಂಬರೋಣ ಅಂತ ಹೋದ್ವಿ. ನಾನು, ನನ್ನ ಫ್ರೆಂಡು, ನಮ್ಮ ಮನೆಯವರು, ಪಾಪು ಅವೆಲ್ಲ ಹೋಗಿದ್ವಿ.
ಇವಾಗ ಇಂದ್ರದೇವ ದೂರ್ವಾಸ ಮುನಿಗಳ ಬಳಿ ವರವನ್ನ ಕೇಳುತ್ತಾನೆ.
ಹೋಗಿ ನೋಡ್ಕೊಂಡು ಬಂದ್ವಿ. ಸಮುದ್ರ ಮಂಥನ ಕಾನ್ಸೆಪ್ಟ್ ಯಾಕೆ ಇಟ್ಟಿದ್ದಾರೆ ಅಂದರೆ ಇದು ಹೇಗಾಯಿತು ಏನು ಅಂತ ನಾನು ಸಣ್ಣದಾಗಿ ಹೇಳ್ತೀನಿ, ಯಾಕೆ ಏನು ಅಂತ.
ಆಗ ದೂರ್ವಾಸ ಮುನಿಗಳು ಅದಕ್ಕೂ ಮುಂಚೆ ನನ್ನ ಉಡುಗೊರೆಯನ್ನ ಸ್ವೀಕರಿಸಿ ಎಂದು ಖುಷಿಯಿಂದ ತುಂಬಾ ಸುವಾಸನೆಯುಕ್ತವಾಗಿದ್ದಂತಹ ಪಾರಿಜಾತ ಪುಷ್ಪದ ಮಾಲೆಯನ್ನ ಇಂದ್ರನಿಗೆ ಕೊಡ್ತಾರೆ. ಆಗ ಇಂದ್ರದೇವ ಅದನ್ನ ಕಂಡು ಆಗ ತಾನು ತುಂಬಾ ಪ್ರೀತಿಯಿಂದ ನೀಡಿದಂತ ಮಂಥನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸಮುದ್ರ ಮಂಥನ ಅಂದ್ರೆ ನಾವು ಹೇಗೆ ಬೆಣ್ಣೆಯನ್ನ ಪಡೆಯಲು ಮಜ್ಜಿಗೆಯನ್ನ ಕಡಿತೀವೋ ಆ ರೀತಿ ಕ್ಷೀರಸಾಗರವನ್ನ ಕುಡಿದಾಗ ಮಾತ್ರ ನಿಮ್ಮ ಈ ಸಮಸ್ಯೆಗೆ ಪರಿಹಾರ ದೊರಕುತ್ತೆ ಅಂತ ವಿಷ್ಣುದೇವ ಹೇಳ್ತಾನೆ. ಆದ್ರೆ ಇಲ್ಲಿ ವಿಷಯ ಒಂದು ಅಸಾಧ್ಯವಾದಂತ ಕೆಲಸ. ಅದನ್ನ ಸಾಧ್ಯ ಮಾಡೋಕೆ ವರಗಳು ಮತ್ತು ಶಕ್ತಿಯ ಅವಶ್ಯಕತೆ ತುಂಬಾ ಇರುತ್ತೆ. ಆದ್ರಲ್ಲಿ ಇಂದ್ರದೇವ ಮತ್ತಿತರ ದೇವಾನು ದೇವತೆಗಳಿಗೆ ಆ ಎರಡೂ ಅಸುರರ ಸಹಾಯವನ್ನ ಕೇಳ್ತಾರೆ. ಅವರು ರುಬ್ಬಿ ಅದರಿಂದ ಬರುವಂತ ಅಮೃತವನ್ನ ಪಡೆಯುವುದು ಅಷ್ಟು ಸುಲಭದ ಕೆಲಸವೇ ಅಲ್ಲ ಅಂತ ಅರ್ಥ ಮಾಡಿಕೊಂಡು ಈ ಸಮುದ್ರವನ್ನ ರುಬ್ಬುವುದಕ್ಕೆ ಮಂದಾರ ಪರ್ವತವನ್ನ ಮತ್ತೆ ಅದಕ್ಕೆ ಹಗ್ಗವಾಗಿ ವಾಸುಕಿ ನಾಗವನ್ನ ಬಳಸ್ಕೋಬೇಕು ಅಂತ ಯೋಜನೆಗಳನ್ನ ಮಾಡ್ಕೊಳ್ತಾರೆ. ಅದೇ ರೀತಿ ರಕ್ಕಸರು ಅತಿ ಬೃಹತ್ತಾದಂತ ಮಂದಾರ ಪರ್ವತವನ್ನೇ ಕ್ಷಣ ಮಾತ್ರದಲ್ಲಿ ತಂದು ಸಮುದ್ರದ ಮಧ್ಯದಲ್ಲಿ ಇಡ್ತಾರೆ. ಇಂದ್ರದೇವನು ಸಹ ಪರ್ವತವನ್ನ ರಭಸವಾಗಿ ಎಳೆದಾಡುತ್ತಿದ್ದವರೆಲ್ಲರಿಗೂ ಒಂದು ದೊಡ್ಡ ಅನಾಹುತ ಆಗುತ್ತೆ. ಅದೇನೆಂದ್ರೆ ಸಮುದ್ರದಲ್ಲಿ ಅಮೃತ ಸಿಗುವ ಮೊದಲು ಅತ್ಯಂತ ವಿಷಕಾರಿಯಾದಂತ ಹಾಲಾಹಲ ವಿಷ ಉಕ್ಕಿ ಬಿಡುತ್ತೆ. ಆ ವಿಷ ಗಾಳಿಯಲ್ಲಿ ಸೇರ್ಕೊಂಡು ಎಲ್ಲ ಕಡೆ ಹರಡೋಕೆ ಶುರುವಾಗುತ್ತೆ. ಇದರಿಂದ ಜೀವ ಸಂಕುಲವೇ ನಾಶವಾಗ್ತಾ ಇರುತ್ತೆ. ಪ್ರಾಣಿ ಪಕ್ಷಿಗಳು ಆ ವಿಷದಿಂದ ಸಾವನ್ನಪ್ತಾ ಇರುತ್ತೆ. ಸಮುದ್ರ ಮಂಥನವನ್ನ ಮಾಡಿಂದ ಮೂರ್ಛೆ ಹೋಗುತ್ತಾ ಸಾವಿಗೆ ಹತ್ತಿರವಾಗ್ತಾ ಇರ್ತಾರೆ.
ಸಮುದ್ರ ಮಂಥನ ಅಂದರೆ ಒಂದ್ಸಲ ಮಹರ್ಷಿ ದುರ್ವಾಸ ಶಾಪದಿಂದ ಸ್ವರ್ಗದಲ್ಲಿರೋ ಐಶ್ವರ್ಯ, ಸಂಪತ್ತು, ವೈಭವೀಕರಣವನ್ನೆಲ್ಲ ಕಳ್ಕೊಳ್ತಾರಂತೆ ಅವ್ರ ಶಾಪದಿಂದ. ಅವಾಗ ಎಲ್ಲ ದೇವತೆಗಳು ಹೆದರಿ ವಿಷ್ಣುವಿನ ಸಲಹೆ ಪಡೀಲಿಕ್ಕೆ ವಿಷ್ಣು ಹತ್ರ ಹೋಗ್ತಾರಂತೆ. ಅವಾಗ ವಿಷ್ಣು ಹೇಳ್ತಾರಂತೆ, ನೀವು ಅಸುರರ ಜೊತೆ ಸೇರಿಕೊಂಡು ನೀವು ಸಾಗರ ಮಂಥನವನ್ನು ಸೃಷ್ಟಿ ಮಾಡಬೇಕು, ಅದರಲ್ಲಿ ನೀವು ಗೆಲ್ಲಬೇಕೇ ಹೊರತು ಇದು ಇದಕ್ಕೆ ಯಾವುದೇ ಪರಿಹಾರ ಇಲ್ಲ ಅಂತ ವಿಷ್ಣು ಮಾರ್ಗ ತೋರಿಸ್ತಾರಂತೆ. ಅವಾಗ ಎಲ್ಲ ದೇವತೆಗಳು ಪಂದ್ಯ ಈ ಪಂದ್ಯನ ಒಪ್ಪಂದ ಮಾಡಿಕೊಂಡು ಅಸುರರೊಂದಿಗೆ ಅಮೃತ ಮಡ್ಗೆಗೋಸ್ಕರ ಯುದ್ಧವನ್ನು ಸ್ಟಾರ್ಟ್ ಮಾಡ್ತಾರೆ. ವಾಸುಕಿ ನಾಗವನ್ನು ಹಗ್ಗನಾಗಿ ಮಾಡಿಕೊಂಡು ಅವ್ರಿಗೆ ಬಳಸ್ಕೊಂಡು ಹಗ್ಗನಾಗಿ ಬಳಸ್ಕೊಂಡು ಈ ಸಮುದ್ರ ಸಾಗರ ಮಂಥನವನ್ನು ಸ್ಟಾರ್ಟ್ ಮಾಡ್ತಾರೆ. ಇದರ ವೈಭವೀಕರಣನೇ ಈ ಸಮುದ್ರ ಮಂಥನ ಅಂತ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಶಿವಮೊಗ್ಗದಲ್ಲಿ ಈ ಥರ ಡೆಕೋರೇಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ನಾವು ಹೋಗಿ ನೋಡಿಕೊಂಡು ಮತ್ತು ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ನಮ್ಮ ಶಿವಮೊಗ್ಗದಲ್ಲಿ ಯಾರ್ಯಾರು ಇದ್ದೀರಾ ಅವರಿಗೆಲ್ಲ ಈ ಅಡ್ರೆಸ್ ಗೊತ್ತಾಗುತ್ತೆ. ನ್ಯೂ ಮಂಡ್ಲಿ, ನ್ಯೂ ಮಂಡ್ಲಿ ಅಂದರೆ ಇಲ್ಲಿ ಇಲ್ಲೇ ನಮ್ಮ ಶಾಪ್ ಇರೋದು. ನಮ್ಮ ಶಾಪ್ ಅಂದರೆ ಪ್ರತಿ ವರ್ಷವೂ ಮಹಾಭಾರತದ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ, ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲೂ ಮಾಡಿದ್ದಾರೆ. ಇದನ್ನು ಇದನ್ನು ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಹಾಗೆ ಮುಂದೆ ಹೋಗ್ತಾ ಇನ್ನೊಂದು ಸ್ವಲ್ಪ ದೂರ ಅಲ್ವಾ, ಅರಕೆರೆ ಸಿಗ್ಬಿಡುತ್ತೆ. ಗಾಜನೂರು ರೋಡಲ್ಲಿ ಅರಕೆರೆ ಅಂತ ಒಂದಿದೆ, ಅಲ್ಲಿ ಶಿವಂದು ದೇವಸ್ಥಾನ ಇದೆ. ಪ್ರತಿ ಶಿವರಾತ್ರಿಗೂ ಅಲ್ಲಿ ತುಂಬಾ ಜೋರಾಗಿ ಪೂಜೆ ಎಲ್ಲ ನಡೆಯುತ್ತೆ. ಶಿವನ ದೇವಸ್ಥಾನ ಅಲ್ವಾ, ಶಿವರಾತ್ರಿಗೆ ಅಲ್ಲಿ ಪೂಜೆನೇ ನಡಿಲೇಬೇಕಲ್ವ. ಹಾಗಾಗಿ ಅಲ್ಲೂ ಕೂಡ ಹೋಗಿ ನಾವು ವೀಡಿಯೋಸ್ ಎಲ್ಲ ತಗೊಂಡು ಬಂದ್ವಿ. ಅದು ಮುಂದೆ ಬರುತ್ತೆ ಆ ಫೋ ವೀಡಿಯೋ ಶಿವಂದು. ತುಂಬಾ ನಮ್ಮ ಶಿವಮೊಗ್ಗದಲ್ಲಿ ಮಹಾಸಭಾ ಗಣಪತಿ ಇಟ್ಬಿಟ್ರು ಅಂದರೆ ಪ್ರತಿ ವರ್ಷವೂ ಇದೇ ಥರ ಕಲರವ ಹಬ್ತಾನೇ ಇರುತ್ತೆ. ಇದೇ ನೋಡಿ ಅರಕೆರೆ ದೇವಸ್ಥಾನ. ನಮ್ಮ ಶಿವಮೊಗ್ಗದಲ್ಲಿ ಯಾರ್ಯಾರು ಇದ್ದೀರಾ ಅವರಿಗೆಲ್ಲ ಗೊತ್ತಿರುತ್ತೆ ಅರಕೆರೆ ದೇವಸ್ಥಾನ ಅಂದರೆ ಯಾರಿಗೆ ಗೊತ್ತಿರಲ್ಲ ಅಲ್ವಾ. ಇದು ಗಾಜನೂರು ರೋಡಲ್ಲಿದೆ.
ಇದನ್ನೆಲ್ಲ ನೋಡಿಕೊಂಡು ಮ ನಾವು ಮತ್ತೆ ವಾಪಸ್ ಬಂದ್ವಿ. ವಾಪಸ್ ಬಂದುಬಿಟ್ಟು ಇನ್ನೇನು ನಾನು ಇದು ಎರಡು ಮೂರು ದಿನದ ಕಂಟಿನ್ಯೂಸ್ ಲಾಗ್ನ ಹಾಕ್ತಾಯಿದ್ದೀನಿ, ಒಂದೇ ದಿನದ್ದಲ್ಲ, ಎಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡು ತಗೊಂಡು ಹಾಕ್ತಾಯಿದ್ದೀನಿ. ಇದೇ ದೇವಸ್ಥಾನ ಕತ್ತಲೆ ಆಗಿತ್ತು. ನಾವು ಬೆಳಿಗ್ಗೆ ಹೊತ್ತು ಹೋಗೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮನೇಲಿ ಡ್ಯೂಟಿ ಇರೋದ್ರಿಂದ ಬೆಳಿಗ್ಗೆ ಅವರಿಗೆ ಸ್ವಲ್ಪ ಬ್ಯುಸಿ ಇರ್ತಾರೆ. ಹಾಗಾಗಿ ನಾವು ಬೆಳಿಗ್ಗೆ ಹೋಗೋಕ್ಕಾಗಲ್ಲ ಅಂತ ನೈಟ್ ಹೋಗಿದ್ವಿ. ಪ್ರತಿ ವರ್ಷವೂ ನೈಟ್ ಹೋಗಿ ನೋಡ್ಕೊಂಬರ್ತೀವಿ. ಕತ್ಲೆಯಲ್ಲಿ ನಿಮಗೆ ಸರಿಯಾಗಿ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಇನ್ನೊಂದು ಸಲ ನಾನು ಅರಕೆರೆ ದೇವಸ್ಥಾನದ ವೀಡಿಯೋ ಮಾಡಿ ಹಾಕ್ತೀನಿ. ಇದು ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಅರಕೆರೆ ದೇವಸ್ಥಾನ ಅಂದರೆ ನಮ್ಮ ಶಿವಮೊಗ್ಗದಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಶಿವ ಕೂಲಾಗಿ ನಿದ್ದೆ ಮಾಡ್ತಿದ್ದಾರೆ ಅನಿಸುತ್ತೆ, ಆ ಥರ ಎಲ್ಲ ಅನಿಸುತ್ತೆ.
ನಾನು ಏನಂದೆ, ಮಹಾಭಾರತ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಅಂತ. ಕೃಷ್ಣ ಮತ್ತು ಭೀಷ್ಮ ಅವ್ರ ನಡುವೆ ಏನು ಯುದ್ಧ ಆಗುತ್ತೆ, ಮಹಾಭಾರತ ಯಾರು ನೋಡಿಲ್ಲ, ನೂರು ನೂರ ಆರನೇ ಎಪಿಸೋಡಲ್ಲಿ ಇದು ಯುದ್ಧ ನಡೆಯುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ ಇವತ್ತೇ. ಅವ್ರದ್ದು ಭೀಷ್ಮಗೆ ನನಗೆ ಸಾವಿಲ್ಲ ಅಂತ ತುಂಬಾ ಇದು ಮಾಡ್ತಿರ್ತಾರೆ. ಆವಾಗ ಕೃಷ್ಣ ಅವರ ತಾಳ್ಮೆಯನ್ನ ಕಳ್ಕೊಂಡು ಅವರ ಸಂಹಾರಕ್ಕೆ ಚ ಈ ಕೃಷ್ಣನ ಚಕ್ರದಿಂದ ಅವ್ರಿಗೆ ಸಂಹಾರ ಮಾಡಲಿಕ್ಕೆ ಅದೊಂದು ಇದಿದೆ. ಅದೆಲ್ಲ ಆದಮೇಲೆ ಮತ್ತೆ ನಾವು ಮ ಇದು ನಾನು ಏನು ಹೇಳಿದೆ, ಎರಡು ಮೂರು ದಿನದ ಕಂಟಿನ್ಯೂಸ್ ಲಾಗ್ ಆಗಿರುತ್ತೆ ಅಂತ. ನಾವು ಗಣಪತಿ ಎಲ್ಲ ನೋಡ್ಕೊಂಬಂದ್ವಿ. ಮಾರನೇ ದಿನ ನಮ್ಮ ಶಿವಮೊಗ್ಗದಲ್ಲಿ ಅದೇ ಮಹಾಸಭಾ ಗಣಪತಿಯನ್ನು ವಿಸರ್ಜನೆ ಮಾಡಲಿಕ್ಕೆ ಎಲ್ಲ ತಯಾರಾಗ್ತಾಯಿತ್ತು. ನನ್ನ ಮಗನೂ ರೆಡಿಯಾಗಿ ತಯಾರಾಗ್ಬಿಟ್ಟಿದ್ದ. ಅವನಿಗೆ ವೈಟ್ ಶರ್ಟ್ ಬ್ಲೂ ಜೀನ್ಸ್ ಹಾಕಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದ. ಹಾಗಾಗಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ಅವ್ರ ಪಪ್ಪ ಸೆಲ್ಫಿ ತಗೊಳಕ್ಕೆ ಹೋದರೆ ಕಣ್ಣು ಉಬ್ಬ ಆರಿಸ್ತಾನೆ ಕಿತಾಪತಿ ನನ್ನ ಮಗ, ಅಷ್ಟು ತರಲೆ ಮಾಡ್ತಾನೆ ಅವನು. ತುಂಬಾ ಜನ ಇದ್ದರು. ಜನ ಅಂದರೆ ಯಪ್ಪ, ಜನ ಅಂದರೆ ಜನ ನಮ್ಮ ಶಿವಮೊಗ್ಗದಲ್ಲಿ. ಪ್ರತಿ ವರ್ಷವೂ ಅಷ್ಟೇ. ಈ ವರ್ಷ ಅಂತೂ ಮಳೆ ಇಲ್ಲ ಏನಿಲ್ಲ, ತುಂಬಾ ಜನ. ಇಲ್ಲಿ ಬರೀ ನಾವು ನೈಟ್ ಹೋಗಿರೋದು ಹನ್ನೆರಡು ಗಂಟೆಗೆ, ಇವಾಗಲೇ ಇಷ್ಟು ಜನ ಇದ್ದಾರೆ. ಆದರೆ ಮಧ್ಯಾಹ್ನ ಎಲ್ಲ ಇಡೀ ಸಿಟಿ ಜನ, ಎಷ್ಟು ಲಕ್ಷ ಜನ ಇದ್ದರು ಅಂತ ಗೊತ್ತಿಲ್ಲ, ಅಷ್ಟಕ್ಕೊಂದು ಜನ ಇದ್ದರು. ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಅಕ್ಕಪಕ್ಕದ ಊರಿಂದ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಯಾರ್ಯಾರು ಬಂದಿದ್ರಿ ಅಂತ ಕಮೆಂಟ್ ಮಾಡಿ.
ಫೈನಲಿ ನಮ್ಮ ಗಣಪತಿ ಬಪ್ಪ ಎಂಟ್ರಿ ಕೊಟ್ಟರು. ನಾವು ಎಷ್ಟು ಹನ್ನೆರಡು ಮುಕ್ಕಾಲೇನೋ ಆಗಿತ್ತು ಅವರು ನಂಜಪ್ಪ ಲೈಫ್ಗೆ, ನಂಜಪ್ಪ ಹಾಸ್ಪಿಟ್ಲ್ ಹತ್ರ ಬಂದಾಗ. ತುಂಬಾ ಖುಷಿ ಆಯಿತು. ಹೋದ ವರ್ಷ ಎಲ್ಲ ನಾವು ಗಣಪತಿ ಮುಖ ನೋಡೋಕ್ಕಾಗಿರಲಿಲ್ಲ. ಎಷ್ಟು ಒಂದು ಗಂಟೆ ಆದ್ರೂ ಈ ಒಂದು ಐದಾರು ಜಾಗ ಇದೆ ಗಣಪತಿ ಕರ್ಕೊಂಬರೋದು. ಐದಾರು ಜಾಗ ಹೋಗಿದ್ರು ನಮಗೆ ಮುಖ ನೋಡೋಕ್ಕಾಗಿರಲಿಲ್ಲ. ನಂಜಪ್ಪ ಲೈಫ್ ಕೇರು ಮತ್ತು ಇನ್ನು ನನಗೆ ಅಷ್ಟಾಗಿ ಎಲ್ಲೆಲ್ಲಿ ಅಂತ ಗೊತ್ತಿಲ್ಲ. ಒಟ್ಟು ಒಂದು ನಾಲ್ಕೈದು ಜಾಗದಲ್ಲಿ ಬರ್ತಾರೆ. ಫೈನಲಿ ನಾವು ಗಣಪತಿ ಬಪ್ಪನ ಮುಖ ನೋಡಿದ್ವಿ, ತುಂಬಾ ಖುಷಿ ಆಯಿತು. ಇದೆಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಡೋಣ, ಒಂದು ಗಂಟೆ ಆಗಿದೆ. ನನ್ನ ಮಗ ಬೇರೆ ಇದ್ದ, ಅವನು ಅಲ್ಲೇ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದ. ಹಾಗಾಗಿ ನಾವು ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಮನೆಗೆ. ಇಷ್ಟ ಆಗಿತ್ತು ನೋಡಿ ನನ್ನ ವೀಡಿಯೋ. ನನ್ನ ವೀಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.